Hi friends, welcome to my channel. ತುಂಬ ತಿಂಗಳಾಯಿತು ನಾನು ವಿಡಿಯೋದಲ್ಲಿ ಮಾತಾಡಿ. ಹೇಗಿದ್ದೀರೆಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಿಮ್ಮ ಜೊತೆ ಜ್ಯೂಸ್ ಶೇರ್ ಮಾಡ್ತಾ ಇದ್ದೇವೆ. ಈ ಸೆಕೆಗೆ ತುಂಬ ತಂಪಾದ ಜ್ಯೂಸ್ ಇದು. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ನೋಡೋಣ. ನೋಡಿ ಫ್ರೆಂಡ್ಸ್, ಮೊದಲು ರಾಗಿಯನ್ನು ಹುರ್ಕೊಳ್ಬೇಕು. ಚೆನ್ನಾಗಿ ನಿಧಾನದಲ್ಲಿ ಹುರ್ಕೊಳ್ಬೇಕು. ಮತ್ತು ನಿಮ್ಮ ವಿಶೇಷ ಏನು ಫ್ರೆಂಡ್ಸ್? ನಮಗೆ ಇದು ಉಪವಾಸ ತಿಂಗಳು, ಅದಕ್ಕೆ ಸೆಕೆ ಎಲ್ಲ ಈ ಜ್ಯೂಸ್ ಮಾಡ್ತಾ ಇದ್ದೇವೆ. ಇದು ಈಗ ಆಗಿದೆ. ಇದನ್ನೀಗ ಚೆನ್ನಾಗಿ ವಾಶ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಈಗ ಇದನ್ನು ವಾಶ್ ಮಾಡಿ ಬರುವ. ಈಗ ಇದನ್ನು ವಾಶ್ ಮಾಡಲಿಕ್ಕೆ ನೀರಿಗೆ ಹಾಕ್ತಾ ಇದ್ದಾರೆ. ಇದನ್ನೀಗ ಚೆನ್ನಾಗಿ ವಾಶ್ ಮಾಡಬೇಕು, ಧೂಳೆಲ್ಲ ಇರ್ತದೆ. ಒಂದು ಮೂರು ನೀರಲ್ಲಿ ವಾಶ್ ಮಾಡಿದ್ದಾರೆ. ಇದನ್ನೀಗ ಮಿಕ್ಸಿ ಜಾರಿಗೆ ಹಾಕುವ. ನೋಡಿ ಫ್ರೆಂಡ್ಸ್, ಇದು ಏಲಕ್ಕಿ ಐದು ಹಾಕಿದ್ದಾರೆ. ಸ್ವಲ್ಪ ತೆಂಗಿನಕಾಯಿ ಹಾಕಬೇಕು. ಇಷ್ಟು ತೆಂಗಿನಕಾಯಿ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ಬರುವ. ನೋಡಿ ಫ್ರೆಂಡ್ಸ್, ಈಗ ಗ್ರೈಂಡ್ ಆಗಿದೆ. ನೋಡಿ ಫ್ರೆಂಡ್ಸ್, ಈ ಥರದ್ದು ಅರಿಪೆಗೆ ಜ್ಯೂಸನ್ನು ತೆಗಿಬೇಕು. ಹೀಗೇನೆ ಮೂರು ಸಲ ನೀರಾಕಿ ಜ್ಯೂಸ್ ತೆಗಿಬೇಕು. ಆಮೇಲೆ ಸಕ್ಕರೆ ಹಾಕಿ ಮಿಕ್ಸ್ ಮಾಡಬೇಕು. ಈಗ ಇದಕ್ಕೆ ಎಷ್ಟು ಸಕ್ಕರೆ ಹಾಕಿದ್ದಾರೆ. ಈಗ ರಾಗಿ ಜ್ಯೂಸನ್ನು ಇದಕ್ಕೆ ಹಾಕಬೇಕು, ಹಾಕಿ ಮಿಕ್ಸ್ ಮಾಡಬೇಕು.
ನೋಡಿ, ಹಾಕ್ತಾ ಇದ್ದಾರೆ. ಈ ಜ್ಯೂಸನ್ನು ಫ್ರಿಜ್ಜಲ್ಲಿಟ್ಟರು ಕೂಡ ಹಾಕ್ಬೋದು. ನಾವಿದಕ್ಕೆ ದೊಡ್ಡ ಐಸ್ ಹಾಕಿದ್ವಿ, ನಮಗೆ ಟೈಮ್ ಸಿಗಲಿಲ್ಲ. ಹೀಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಹೊಸ ಹೊಸ ರೆಸಿಪಿಗಳನ್ನು ಅಮ್ಮ ಶೇರ್ ಮಾಡ್ತಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೇನೆ. ಧನ್ಯವಾದಗಳು ಫ್ರೆಂಡ್ಸ್.